ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. dr.rajkumar ಅವರ 96ನೇ ವರ್ಷದ ಹುಟ್ಟುಹಬ್ಬವನ್ನ ಯುಎಸ್ಎನ ಡಾಲಸ್ ಟೆಕ್ಸಸ್ನಲ್ಲಿ ದೊಡ್ಡ ಮನೆ ಅಭಿಮಾನಿ ಬಳಗದ ವತಿಯಿಂದ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಬಂದರೂ ಅವನ ಕಾಣಿಕೆ ಬಾನಿ ಬಂದು ಎಲ್ಲಿ ಎಲ್ಲಿದೆ, ನಿನ್ನಾಸೆಯಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ? ನಾವು ಎಂದಿನಂತೆ ಬಾಳಲೇನು ನಡೆಯದು.
ರಾಜ ನಿನಗೆ ನೀನೆ ಮಹಾರಾಜ, ಹಿಡಿಯೋ ಆತ್ಮಬಲದಸ್ತ್ರ. ಅಂದು ರಣರಂಗ ಧೈರ್ಯ ಇರಲಿ ನಿನ್ನ ಸಂಗ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ನೀನು ನನ್ನೆದೆ ವೀಣೆ, ನನ್ನೆದೆ ವೀಣೆ ನುಡಿಸಿ ನಲಿಯೇ ನೀನು ಚೆಲುವೆ ಒಲವಿನ. ದೇಹವು ನಾನು, ಪ್ರಾಣವು ನೀನು, ದೇಹವು ನಾನು, ಪ್ರಾಣವು ನೀನು, ನನ್ನೆದೆ ವೀಣೆ, ನನ್ನೆದೆ ವೀಣೆ ನುಡಿಸಿ ನಲಿವೆ ನನ್ನ ಚೆಲುವೆ ಒಲವಿನ ಹೂವೇ. ಬಾಳು ಬೆಳಕಾಯಿತು, ಬಾಳು ಬೆಳಕಾಯಿತು, ಪ್ರೇಮದ ಹೂವೇ, ಪ್ರೇಮದ ಹೂವೇ, ಪ್ರೇಮ.
ದೊಡ್ಡಮನೆ ಅಭಿಮಾನಿ ಬಳಗದಿಂದ dr.rajkumar ಅವರಿಗೆ ಹುಟ್ಟುಹಬ್ಬದ
ದೊಡ್ಮನೆ ಅಭಿಮಾನಿಗಳ ಬಳಗ,
ಡಾಲಸ್, ಟೆಕ್ಸಸ್.
dr.rajkumar ಅವರಿಗೆ
96ನೆಯ ಹುಟ್ಟುಹಬ್ಬದ
ಹಾರ್ದಿಕ ಶುಭಾಶಯಗಳು.
ಅಮೆರಿಕದ ಡಾಲಸ್ನ ದೊಡ್ಡಮನೆ ಅಭಿಮಾನಿ ಬಳಗದಿಂದ
ಅಭಿಮಾನಿಗಳ ದೇವರು, ಕರ್ನಾಟಕ ರತ್ನ ಪದ್ಮಭೂಷಣ dr.rajkumar ಅವರ
96ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಡಾಕ್ಟರ್ ರಾಜ್ಕುಮಾರ್ಗೆ, dr.rajkumar ಗೆ, dr.rajkumar ಗೆ.
ಸಿರಿತನವೆಂದು ಶಾಶ್ವತವಲ್ಲ, ಬಡಜನರೆಂದು ಪ್ರಾಣಿಗಳಲ್ಲ. ಮುತ್ತಿನಂತ ಮಾತೊಂದು ಗೊತ್ತೇನಮ್ಮ ನಿನಗೆ, ಗೊತ್ತೇನಮ್ಮ? ನಾವು
ಕಾಲಕ್ಕೆ ತಕ್ಕಂತೆ ನಡೆಯಬೇಕು.
ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿಲೇ ಕನ್ನಡವನ್ನ ಮೆಟ್ಟಬೇಕು. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಡಿ ಒಡೆಯ ನಾನೆಂದು ಕೂಗಿ ಹಾಡು.
ಆಸೆಗೆಲ್ಲಿ ಕೊನೆಯಿದೆ? ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.